Hi friends, welcome to my YouTube channel. Friends, ಇವತ್ತು ಸ್ಮಾಲ್ ಸೈಜ್ ಬ್ಲೌಸ್ ಕಟಿಂಗ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿದೆ. ಮತ್ತು ಈ ಥರ ಎಲ್ಬೋ ಸ್ಲೀವ್ ಕೊಟ್ಟಾಗ ನಾವು ಹೇಗೆ ಶಾರ್ಟ್ ಸ್ಲೀವ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಇವಾಗ ಸ್ಲೀವ್ ಕಟಿಂಗ್ನ ತೋರಿಸ್ತೀನಿ ನೋಡಿ. ಸ್ಲೀವ್ ಕಟಿಂಗಲ್ಲಿ ನಾವೇನು ಮಾಡಬೇಕು ಅಂದರೆ, ಅವ್ರು ಎಷ್ಟು ಇಂಚಸ್ ಹೇಳಿರ್ತಾರೆ ಅಷ್ಟು ಇಂಚಸ್ನ ತೊಗೋಬೇಕು. 4 ಇಂಚಸ್ ಹೇಳಿದ್ದಾರೆ. ಇಲ್ಲಿ ಸ್ಟಿಚಿಂಗಿಗೆ ಇಲ್ಲಿ ಟೋಟಲ್ ಎರಡು ಕಡೆ ಸ್ಟಿಚಿಂಗಿಗೂ ಸೇರಿಸಿ ನಾನು 5 ಇಂಚನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ನೀವು ಇಲ್ಲಿ ಸ್ಲೀವ್ದು ಕ್ಲೋಸ್ ಇರುತ್ತಲ್ಲ, ಹಾಫ್ ಸ್ಲೀವ್ಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ನಾವು ಅಳತೆ ಮಾಡಿ ಇಟ್ಕೊಂಡಿರಬೇಕು. ಈ ಮೆಜರ್ಮೆಂಟ್ಗೆ 5.5 ಅಂದರೆ ರೌಂಡ್ 10 11 ಬೇಕಾಗಿದೆ. ನಾನು 5.5ಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಆರ್ಮೋಲ್ ಹೇಗೆ ನಾವಿಲ್ಲಿ ಕಟಿಂಗ್ ಮಾಡ್ಕೊಳ್ಳೋದು ಅಂದರೆ, ಈ ಸ್ಲೀವ್ನ ಇಟ್ಬಿಟ್ಟು ನಾವು ಈ ಥರ ಪಾಯಿಂಟ್ ಕೂಡ ತೊಗೋಬೋದು. ಇಲ್ಲ ಅಂದರೆ ಬ್ಯಾಕ್ ಸೈಡಿಂದ ಅಥವಾ ಫ್ರಂಟ್ ಸೈಡಿಂದ ಈ ಥರ ನೀಟಾಗಿ ಇಟ್ಕೊಳ್ಳಿ. ಈ ಥರ ನೀಟಾಗಿ ಇಟ್ಕೊಂಡು ಈ ಆರ್ಮೋಲ್ ಶೇಪ್ ಏನಿದೆಯಲ್ಲ ಇದನ್ನು ನೋಡ್ಕೊಳ್ಳಿ. ಈ ಆರ್ಮೋಲ್ ಎಷ್ಟಿದೆ ಅಂತ ಹಿಂಗೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, 14 ಇದೆ. 14ಕ್ಕೆ ನಾನು ಮಾರ್ಕ್ ಮಾಡಿಕೊಂಡು ಈ ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಸ್ಮಾಲ್ ಸೈಜಲ್ಲಿ ಏನೇನು ಡಿಫ್ರೆನ್ಸ್ ಬರುತ್ತೆ, ಈ ಬ್ಲೌಸಲ್ಲಿ ಏನು ಚೇಂಜಸ್ ಇದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ತುಂಬ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಹೊಸ್ದಾಗಿ ಕಲಿಯೋರು ನಿಮಗೆ ಯೂಸ್ಫುಲ್ ಆಗುತ್ತೆ. ನೋಡಿ, ಇದನ್ನು ಲೈನಿಂಗು ನೀಟಾಗಿ ಐರನ್ ಮಾಡ್ಕೊಳ್ಳಿ. ನೀಟಾಗಿ ಐರನ್ ಮಾಡಿಕೊಂಡು ಈ ಸ್ಟಾರ್ಟಿಂಗ್ ಇಲ್ಲಿ ಎಡ್ಜ್ ಇರುತ್ತಲ್ಲ ಅಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ ಬಿಟ್ಕೊಳ್ಳಿ. ಇದು ರೆಗ್ಯುಲರಾಗಿ ಬ್ಲೌಸ್ ಕಟ್ಟಿಂಗು. ಫೋಲ್ಡಿಂಗ್ ನೋಡಿ, ಫೋಲ್ಡಿಂಗು ಯಾವಾಗ್ಲೂ ಆ ಸೈಡ್ ಬರೋ ಥರ, ಈ ಓಪನ್ ಆ ಸೈಡ್ ಬರೋ ಥರ, ಫೋಲ್ಡಿಂಗ್ ನಮ್ಮ ಕಡೆ ಬರೋ ಥರ ಇಟ್ಕೋಬೇಕು. ಈ ಥರ ಎಡ್ಜ್ ಏನಿರುತ್ತಲ್ಲ ಅದನ್ನು ಈ ಥರ ಕಟ್ಟಿಂಗ್ ಮಾಡ್ಕೊಬಿಡಿ. ಈಗ ಸ್ಟೆಪ್ ಸ್ಟೆಪ್ಪನ್ನೇ ಹೇಳ್ತಾ ಹೋಗ್ತೀನಿ, ಎಷ್ಟು ಈಸಿಯಾಗಿ ಫಾಸ್ಟಾಗಿ ಕಟ್ಟಿಂಗ್ ಮಾಡ್ಕೋಬೋದು ಅಂತ. ನೀವು ಫುಲ್ಲು ಬ್ಲೌಸ್ ಮೆಜರ್ಮೆಂಟ್ ಏನು ತೊಗೊಳೋದೇನು ಬೇಡ. ಈ ಥರ ಬ್ಯಾಕ್ ಇಟ್ಕೊಳ್ಳಿ. ಇಲ್ಲಿ ಏನು ಬ್ಯಾಕ್ ಇರುತ್ತಲ್ಲ ಅಷ್ಟು ಈ ಬ್ಲೌಸ್ ಅವ್ರಿಗೆ ಎಷ್ಟು ಬೇಕಾಗಿದೆ ಅಂತ ನೋಡ್ಕೊಳ್ಳಿ. ಇಲ್ಲಿ ನಾನು ಇದರಲ್ಲಿ ಪೀಸು ಜಾಸ್ತಿ ಇಲ್ಲ, ಎಡ್ಜ್ಗಿದೆ, ಅದಕ್ಕೆ ನಾನು ಇಲ್ಲಿಂದಲೇ ಸ್ವಲ್ಪ ಬಿಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ. ಇದು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ 1 ಇಂಚಿಗೆ ನೀವು ಈ ಥರ ಡಾಟ್ಗೆ ಅಂತ ಹಾಕ್ಕೊಳ್ಳಿ. ಇಲ್ಲಾಂದರೆ ಅಂದಾಜು ಮೇಲೆ ಇದು ಒಂದು ಡಾಟ್ಗೆ ಇದೊಂದು ಡಾಟ್ಗೆ ಅಂತ ಹಾಕ್ಕೊಳ್ಳಿ. ಒಂದು ಸ್ಟೆಪ್ ಆಯ್ತಲ್ಲ. ನೆಕ್ಸ್ಟ್ ನೋಡಿ, ಈ ಬ್ಯಾಕ್ ಇರುತ್ತೆ ನೋಡಿ, ಈ ಬ್ಯಾಕನ್ನು ಈ ಥರ ಇಟ್ಕೊಂಡು ಇಲ್ಲಿ ಡೀಪ್ನ ಸೆಂಟರ್ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟೇ. ಇದಾದಮೇಲೆ ಈ ಸೈಡ್ನ ಮಾರ್ಕ್ ಮಾಡ್ಕೋಬೇಡಿ, ಯಾಕಂದರೆ ಇದು ನಮ್ಮ ಬ್ಲೌಸಿಗೆ ತಕ್ಕಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕರೆಕ್ಟ್ ಇಲ್ಲ ಇದು ಬ್ಲೌಸು, ಅದಕ್ಕೋಸ್ಕರ ಬರೀ ಲೆಂತ್ ತೊಗೊಂಡು ನಾನು ಯಾವ ಮೆಥಡಲ್ಲಿ ಕಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಈ ಲಾಸ್ಟಿಂದ ಈ ಲಾಸ್ಟ್ವರೆಗೂ ಎಷ್ಟಿದೆ ಅಂತ ನೋಡ್ಕೋಬೇಕು. 13 ಇಂಚಿದೆ. 13 ಪ್ಲಸ್ ಅರ್ಧ ಇಂಚು 13.5. ಇವರು ಸ್ವಲ್ಪ ಉದ್ದ ಇರೋದ್ರಿಂದ ಈ ಬ್ಯಾಕು ಸ್ವಲ್ಪ ಉದ್ದ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಡೀಪ್ಗೋಸ್ಕರ 13.75ನ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ 13.75ನ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಫಾರ್ಮುಲಾ ಪ್ರಕಾರ ಬ್ಲೌಸ್ನ ಕಟಿಂಗ್ ಮಾಡ್ತೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಬ್ಲೌಸ್ ಮೆಜರ್ಮೆಂಟಲ್ಲಿ ಕೆಲವು ಮೆಜರ್ಮೆಂಟ್ಗಳನ್ನ ನಾನು ಸ್ಕಿಪ್ ಮಾಡ್ತೀನಿ, ಓಕೆನಾ? ಈಗ ಚೆಸ್ಟ್ ಮೆಜರ್ಮೆಂಟ್ ಅಷ್ಟೇ ತೊಗೊಳ್ತೀನಿ, ಅದ್ರ ಮೇಲೆ ಇಟ್ಕೊಂಡು ನಾನೇ ಕಟಿಂಗ್ನ ಮಾಡ್ತೀನಿ. ನೋಡಿ, ಈ ಪಾಯಿಂಟ್ ಇರುತ್ತಲ್ಲ, ಇಲ್ಲಿ ಶೋಲ್ಡ್ರ್ ಪಾಯಿಂಟಿಂದ ಇಲ್ಲಿ ಉಕ್ಸ್ ಪಟ್ಟಿ ಇದೆಯಲ್ಲ ಅಲ್ಲಿಗೆ ತೊಗೊಳ್ತಾ ಇದ್ದೀನಿ. 7 ಇಂಚಿದೆ. ಸ್ವಲ್ಪ ಲೂಸ್ ಬೇಕಂತ ಹೇಳಿದ್ದಾರೆ, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, 1/4 ಇಂಚ್ ಲೂಸ್ನ ಕೊಡ್ತಾಯಿದ್ದೀನಿ. 7.25 ತೊಗೊಂಡಿದ್ದೀನಲ್ಲ. ಈಗ ನೆಕ್ ಡೀಪನ್ನ ನಾನು ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ 2 ಇಂಚನ್ನ ತೊಗೊಂಡಿದ್ದೀನಿ. ಇಲ್ಲಿ ಸ್ಟಿಚಿಂಗಿಗೆ ಅಂತ ಇಟ್ಕೊಂಡಿದ್ದೀನಿ. ಸ್ಟಿಚಿಂಗಿಗೆ ಅಂತ ಇಟ್ಕೊಂಡು ಇಲ್ಲಿ ಟೋಟಲ್ ಬಂದು ನಾನು 4.75ನ ತೊಗೊಳ್ತಾ ಇದ್ದೀನಿ. ನೋಡಿ, 4.75 ತೊಗೊಳ್ತಾ ಇದ್ದೀನಿ. 4.75 ನೆಕ್ ಆ್ಯಂಡ್ ಶೋಲ್ಡರ್ನ ತಗೊಳ್ತಾ ಇದ್ದೀನಿ. ಇಲ್ಲಿ ನೆಕ್ಕಿಗೆ 2 ಇಂಚ್ ತಗೊಂಡಿದ್ದೀನಿ. ಸ್ಟಿಚಿಂಗು ಇದಕ್ಕೆ ನಾನು 2.75 ಇಂಚಸ್ನ ತೊಗೊಂಡಿದ್ದೀನಿ. ಇಲ್ಲಿ 2 ಇಂಚ್ ತೊಗೊಂಡಿದ್ದು, ಉಳಿದಿದ್ದೆಲ್ಲ ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಡೀಪ್ ಕೊಡೋದ್ರಿಂದ ಇಲ್ಲಿ 2 ಇದೆಯಲ್ಲ, ಇಲ್ಲಿ ನಾನು ಸ್ವಲ್ಪ 2.25 ಅಥವಾ 2.5 ತೊಗೊಳ್ತಾ ಇದ್ದೀನಿ. ನೀವು 2.25 ಬೇಕಾದ್ರೂ ತೊಗೋಬೋದು ಸಣ್ಣಕ್ಕಿರೋರಿಗೆ. ನಾನು ಸ್ವಲ್ಪ ಡೀಪ್ಗೋಸ್ಕರ ಬ್ರಾಡ್ ಸ್ವಲ್ಪ ಜಾಸ್ತಿ ಇರಲಿ ಅಂತೇಳಿ 2.5 ತೊಗೊಂಡಿದ್ದೀನಿ. ನೀವು 2.25 ತೊಗೋಬೋದು, ತೊಂದರೆ ಇಲ್ಲ. ಡೀಪ್ ಜಾಸ್ತಿ ಇದ್ದಾಗ 2.25 ತೊಗೊಂಡ್ರು ನಿಮಗೆ 2, 2.25 ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚನ್ನು ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲೇ ಒಂದು ಸ್ವಲ್ಪ ಶೇಪ್ನ ಕೊಟ್ಟಿದ್ದೀನಿ. ಇಲ್ಲಿ ನಾನು ಯಾವುದೇ ವಿಧವಾಗಿ ಇದನ್ನು ಮಾಡ್ತಾಯಿಲ್ಲ. ಇಲ್ಲಿ ನಾವು 4.75 ತೊಗೊಂಡಿದ್ದೀವಲ್ಲ, ಇಲ್ಲಿ ಕೂಡ ನಾನು 4.75ಗೆ ಯಾವುದೊಂದೂ ಅಷ್ಟೇ 2 ಲೈನ್ಗೆ ಚೆಕ್ ಮಾಡಿಕೊಂಡ್ರೆ ನಮಗೆ ಬೇಗ ಈಸಿಯಾಗಿ ಸ್ಟ್ರೇಟ್ ಲೈನ್ ಹಾಕೊಳ್ಳಿಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಮಗೆ ಈ ಸ್ಲೀವ್ ಅವ್ರಿಗೆ ಎಷ್ಟು ಬೇಕಾಗುತ್ತೆ ಅನ್ನೋದಕ್ಕೆ ಆರ್ಮಲ್ಸ್ ಡೌನಿಂಗು 5 ಇಂಚಸ್ನ ತಗೊಳ್ತಾ ಇದ್ದೀನಿ. ನೋಡಿ, ಈ ಸ್ಲೀವ್ ಅವ್ರಿಗೆ ನಾನು ಆರ್ಮೋಲ್ ಡೌನಿಂಗ್ನ 5 ತಗೊಳ್ತಾ ಇದ್ದೀನಿ. 4.75 ನೆಕ್ ಆ್ಯಂಡ್ ಶೋಲ್ಡರು, ಆರ್ಮೋಲ್ಸ್ ಬಂದು 5ನ ತೊಗೊಂಡಿದ್ದೀನಿ. ಈ 5ನ ತಗೊಂಡು ನಾವು ಹೇಗೆ ಆರ್ಮೋಲ್ಸ್ನ ಚೆಕ್ ಮಾಡ್ಕೊಳ್ಳೋದು ಅಂತ ನೋಡ್ಕೋಬೇಕು. ಮತ್ತು ನೆಕ್ಸ್ಟ್ ಸ್ಟೆಪ್ ಬಂದು ಇಲ್ಲಿಂದ ಒಂದು ಸ್ಟ್ರೇಟ್ ಲೈನು ಈ ಎಲ್ ಶೇಪ್ ಇರುತ್ತಲ್ಲ, ಅಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಂಡಿದ್ದೀನಿ. ಈ ಬ್ಲೌಸವ್ರಿಗೆ ನಾನು 1.25 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸ್ಮಾಲ್ ಸೈಜ್ ಆಗಿರೋದ್ರಿಂದ, ಇಲ್ಲಾಂದರೆ ನೀವು ಒನ್ ಇಂಚ್ ತೊಗೊಳ್ರಿ. ಓಕೆ, ನಾನು ಇದಕ್ಕೆ 1 ಇಂಚನ್ನೇ ತೊಗೊಳ್ತಾ ಇದ್ದೀನಿ. 1 ಇಂಚನ್ನ ತೊಗೊಂಡು ನೋಡಿ, ನಿಮಗೆ ಇಲ್ಲಿ ಪಾಯಿಂಟ್ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಟೇಪ್ನ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಥರ ಅರ್ಧ ಮಾಡ್ಕೊಳ್ಳಿ. ಅರ್ಧ ಮಾಡಿಕೊಂಡು ಇಲ್ಲಿಂದ ನೀವು ಈ ಥರ ಡಾಟ್ ಡಾಟ್ ಇಟ್ಕೊಳ್ಳಿ. ಆಮೇಲೆ ನೀವು ಶೇಪ್ನ ಕೊಡಿ. ನೋಡಿ, ಈ ಥರ ಜಸ್ಟ್ ಹೀಗೆ ಬರುತ್ತದು. ಫಸ್ಟು ಡಾಟ್ ಡಾಟ್ ಕೊಟ್ಟರೆ ಅದ್ರ ಮೇಲೆ ಹಿಂಗೆ ಶೇಪ್ನ ಮಾಡ್ಬೋದು. ಓಕೆನಾ? ಇವಾಗ ನಾನು ಸ್ಲೀವ್ನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದರಲ್ಲಿ ಚೆಕ್ ಮಾಡ್ತೀನಿ ಆರ್ಮೋಲ್ಸ್ನ. ಯಾಕಂದರೆ ಇದು ಬ್ಲೌಸ್ದು ಈ ಮೆಜರ್ಮೆಂಟ್ಗೆ ಈ ಸ್ಲೀವ್ಗೆ ಒಂಚೂರು ವ್ಯತ್ಯಾಸ, ಇದು ಕರೆಕ್ಟಾಗಿ ಕುತ್ಕೊಂಡಿಲ್ಲ, ಅದಕ್ಕೋಸ್ಕರ ನೋಡಿ ಕರೆಕ್ಟಾಗಿ ಬಂತಾ. ನಾನು ಏನೂ ಮಾಡಿಲ್ಲ, ಬರೀ ತಿರುಗಿಸಿದ್ದೀನಿ ಅಷ್ಟೇ. ನಾನು ಏನು ಮಾರ್ಕ್ ಮಾಡಿದ್ದೀನಿ ಇಲ್ಲಿ ಎಕ್ಸ್ಟ್ರಾ ಕೂಡ ನಾನು ಮಾರ್ಕ್ನ ಮಾಡಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಈ ಮಾರ್ಕು ಈ ಮಾರ್ಕು ಕುತ್ಕೊಂಡಿದೆ ಅಷ್ಟೇ. ನಾವು ಕರೆಕ್ಟಾಗಿ ಆರ್ಮೋಲ್ನ ಚೆಕ್ ಮಾಡಿಕೊಂಡು ಸ್ಲೀವ್ನ ಕಟಿಂಗ್ ಮಾಡಿಕೊಂಡ್ರೆ, ಇಲ್ಲೂ ಕೂಡ ನಾವು ಕರೆಕ್ಟಾಗಿ ಆರ್ಮೋಲ್ ಡೌನಿಂಗ್ ಅನ್ನೋದನ್ನ ಇಳಿಸ್ಕೊಂಡ್ರೆ ಆಟೋಮೆಟಿಕ್ಕಾಗಿ ನಮಗೆ ಕಟಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನೋಡಿ, ನಾವಿದು ತೊಗೊಂಡಿದ್ದೀವಲ್ಲ, ಇಲ್ಲಿ ಸ್ಟ್ರೇಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ನಾವು ಆವಾಗಲೇ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಒಂದೇ ಪಾಯಿಂಟ್ ಆ ಕಡೆ ಬಂದಿದೆ. ಅಷ್ಟು ಡಿಫ್ರೆನ್ಸ್ನ ನಾವು ಚೇಂಜ್ ಮಾಡ್ಕೋಬೋದು. ಓಕೆ, ಇಷ್ಟು ಇದು ಬ್ಲೌಸ್ ಮೆಜರ್ಮೆಂಟು. ಇಲ್ಲಿ ನೆಕ್ ಡೀಪ್ ಎಷ್ಟು ತೊಗೊಂಡಿದೆ, ಇದಕ್ಕೆ ಬಂದಿದೆ ಅಂತ ನೋಡಿ ತೋರಿಸ್ತೀನಿ. 10 ಇಂಚು ನೆಕ್ ಡೀಪ್ ಬಂದಿದೆ. ಇಲ್ಲಿ ಚೆಸ್ಟ್ ಇದು 7 ಕಾಲು, 7 ಕಾಲು ಅಂದರೆ ನಮಗೆ 29 ಚೆಸ್ಟ್ ಮೆಜರ್ಮೆಂಟು. ಇವಾಗಿರೋದು 28. ಒಂದು ಕಾಲು ಇಂಚ್ ಲೂಸ್ ಬೇಕಂದಿದ್ದಕ್ಕೆ ನಾನು ಕಾಲು ಇಂಚ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಟೋಟಲ್ ವೇಸ್ಟ್ ಬಂದು ಇವಾಗ ತೋರಿಸ್ತೀನಿ. ಬೇಕಂದರೆ ಇದು ಆಪ್ಷನ್ನು, ಇದೇನು ನಮಗೆ ಬೇಕಾಗಲ್ಲ. ನಾವು ಬ್ಲೌಸ್ ಮೆಜರ್ಮೆಂಟ್ ಇಟ್ಕೊಂಡ್ರೆ 26 ಇದೆ. ಈಗ ನಾನು ನಿಮ್ಗೆ ಚೆಕ್ ಮಾಡೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. 26 ಅಂದರೆ 13, 13 ಅಂದರೆ 6.5. ನೋಡಿ, 6.5ಗೆ ಒಂದು ಮಾರ್ಕು. ಇಲ್ಲಿಂದ ನಮಗೆ 2 ಕಾಲು ಒಂದು ಪಾಯಿಂಟ್ ಎಕ್ಸ್ಟ್ರಾ ಬಂದಿದೆ, 2 ಕಾಲು. ಇಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಲ್ಲ, ಇಲ್ಲಿ ಎಷ್ಟಿದೆ 2 ಇಂಚ್ 1.75 ತೊಗೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಇಲ್ಲಿ 2 ಕಾಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಬಂದಿದೆ, ಅಷ್ಟೇ ಡಿಫ್ರೆನ್ಸ್ ಬರುತ್ತೆ. ತುಂಬ ಈಸಿಯಾಗಿ ನಾವು ಕಟಿಂಗ್ ಮಾಡ್ಕೋಬೋದು. 6.5 ಇಲ್ಲಿಂದ ಇವಾಗ ನಾವು ನೋಡಿ ಇಲ್ಲಿ 1 ಇಂಚ್ನ ಬಿಟ್ಬಿಟ್ಟು ಅಲ್ಲಿಂದ ಟೇಪ್ನ ಈಗ ಇಟ್ಕೊಂಡು ಅರ್ಧ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನೀವು 3.5 ಇಂಚು ಅಥವಾ 4 ಇಂಚು, 3.5 ಇಂಚಿಗೆ ನಾನು ಒಂದು ಮಾರ್ಕ್ನ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ. ಬ್ಯಾಕ್ ಕಟ್ಟಿಂಗು ತುಂಬ ಈಸಿಯಾಗಿ ನಾವು ಕಟ್ಟಿಂಗ್ ಮಾಡ್ಕೋಬೋದು. ನೋಡ್ಕೋಬೇಕು. ಇವಾಗ ನಮಗೆ ರೆಗ್ಯುಲರ್ ಕಸ್ಟಮರಲ್ಲಿ ಹಾಕಿ ಅವರು ತೋರಿಸ್ದಾಗ್ಲೂ ಕೂಡ ನಾವು ಈ ಥರ ಕಟ್ಟಿಂಗ್ನ ಮಾಡ್ಕೊಳ್ಳೋದ್ರಿಂದ ಪಾಯಿಂಟ್ ಕೂಡ ನಾವು ಚೇಂಜ್ ಮಾಡ್ಕೋಬೋದು.
ಅಳತೆ ಬ್ಲೌಸ್ ಯಾವ ಥರನಾದರೂ ಕೊಡಲಿ, ಅವ್ರಿಗೆ ನಾವು ಸ್ಟಿಚ್ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲೆಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೇಕು ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಬ್ಲೌಸ್ ಅವ್ರ ಮೆಜರ್ಮೆಂಟು ನನಗೆ ಗೊತ್ತಿದೆ, ಆದರೂ ಅವರು ಮೆಜರ್ಮೆಂಟು ವೇಸ್ಟ್ ಮೆಜರ್ಮೆಂಟು ಕೊಟ್ಟು ರೆಗ್ಯುಲರಾಗಿ ಕೊಡೋದ್ರಿಂದ ನಾವು ಆ ಬೇಸಿಕ್ ಇಟ್ಕೊಂಡು ಓ ಇವ್ರಿಗೆ ಈ ಥರ ಶೇಪ್ ಚೇಂಜ್ ಮಾಡಬೇಕು ಅನ್ನೋದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಕಟಿಂಗ್ನ ಮಾಡೋದ್ರಿಂದ ಬ್ಲೌಸ್ನ ಈಸಿಯಾಗಿ ನಾವು ಸ್ಟಿಚ್ ಮಾಡ್ಬೋದು. ಇವಾಗ ಆಯ್ತಲ್ಲ, ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ ಯಾವಾಗ್ಲೂ. ಮತ್ತು ಇಲ್ಲಿ ಒಂದು ಸ್ವಲ್ಪ ಚೇಂಜ್ ಮಾಡಬೇಕಾಗುತ್ತೆ, ಅದನ್ನು ನಾನು ತೋರಿಸ್ತೀನಿ. ಯಾಕಂದರೆ ತುಂಬ ಸಣ್ಣಕ್ಕಿರೋರಿಗೆ ಉದ್ದ ಇದು ಲೆಂತ್ ಜಾಸ್ತಿ ಆದರೆ ಚೆಸ್ಟ್ ಹತ್ರ ಇಲ್ಲಿ ಲೂಸ್ ಬರುತ್ತೆ. ಅದನ್ನು ನಾನು ಇವಾಗ ಮಾರ್ಕ್ ಮಾಡ್ತೀನಿ, ಆದರೆ ಕಟ್ಟಿಂಗ್ ಮಾಡಲ್ಲ. ನೋಡಿ, ಇಲ್ಲಿರುತ್ತಲ್ಲ, ಒಂದು ಅರ್ಧ ಇಂಚು ಮೇಲೆ ತಗೊಂಡು ಇಲ್ಲಿಂದ ಈ ಡಾಟ್ ಮಾರ್ಕ್ ಇರುತ್ತಲ್ಲ, ಈ ಡಾಟ್ ಮಾರ್ಕ್ಗೆ ಈ ಅರ್ಧ ಇಂಚನ್ನ ಟ್ರಿಮ್ ಮಾಡಿಕೊಂಡ್ರೆ ಇಲ್ಲಿ ಸ್ವಲ್ಪ ಶೇಪ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈಗ ಬ್ಯಾಕ್ ಆಯಿತು, ಈಗ ಫ್ರಂಟ್ ಕಟ್ಟಿಂಗ್ ಮಾಡೋಣ. ನೋಡಿ, ಇವಾಗ ಬೆಲ್ಟಿಗೆ ಎಷ್ಟು ಬೇಕಾಗುತ್ತೆ ಅಂತ ಫಸ್ಟೇ ನೋಡ್ಕೊಳ್ಳಿ. ನಾವು ಪೀಸು ಇದು ಮಾಡೋವಾಗ ಈ ಥರ ಬರುತ್ತೆ. ಇಲ್ಲಿಂದ ಇಷ್ಟು ನಾವು ಕಟಿಂಗ್ ಮಾಡಿಬಿಡೋಣ. ಬೆಲ್ಟ್ ಸಾಕು ನಮಗೆ. ಬೆಲ್ಟ್ ಭಾಗನ ನಾವು ತೆಗೆದ್ಬಿಟ್ಟಿದ್ದೀವಿ. ಇಲ್ಲಿ ಖರಾಬ್ ಪೀಸ್ ಇರುತ್ತೆ, ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಈ ಬ್ಯಾಕ್ ಏನಿರುತ್ತಲ್ಲ, ಈ ಬ್ಯಾಕನ್ನ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಒಂದು ಕಾಲು ಇಂಚು ಫ್ರಂಟ್ಗೆ ಕಾಲು ಇಂಚು ಬಿಡಿ, ನೀಟಾಗಿ ಇಟ್ಕೊಳ್ಳಿ. ಪೀಸು ಸ್ಟ್ರೇಟಾಗಿರಲಿ. ಇಲ್ಲಿ ಎರಡು ಸಮ ಇದ್ದರೆ ಈ ಥರ ಇಟ್ಕೊಂಡು ನೋಡಿ, ನಿಧಾನವಾಗಿ ಈ ಎಡ್ಜ್ ಏನಿರುತ್ತಲ್ಲ, ಈ ಎಡ್ಜಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಈ ಚೆಸ್ಟ್ ಪಾಯಿಂಟ್ ಹತ್ರ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಾಲು ಇಂಚ್ ಬಿಡಬೇಕು. ಯಾವಾಗಲೂ ಉಕ್ಸ್ ಪಟ್ಟಿಗೆ ಕಾಲು ಇಂಚನ್ನ ಬಿಡಬೇಕು. ಅದಕ್ಕೆ ನಾನು ಈ ಕಾಲು ಇಂಚನ್ನ ಬಿಡ್ತಾಯಿದ್ದೀನಿ. ಕಾಲು ಇಂಚನ್ನ ಬಿಟ್ಟು ಇದನ್ನೆಲ್ಲ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ಇಲ್ಲೇನಾದರೂ ಎಕ್ಸ್ಟ್ರಾ ಇದ್ದರೆ ನೀವು ಎಕ್ಸ್ಟ್ರಾ ಕಟ್ಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಇದು ಎಡ್ಜ್ ಪೀಸು ಕರೆಕ್ಟಾಗಿರಲ್ಲ, ಹಂಗಾಗಿ ಅದನ್ನು ನಾನೀಗ ಕಟ್ಟಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟ ಆಯ್ತಲ್ಲ. ಈಗ ಈ ಆರ್ಮೋಲ್ ಬ್ಯಾಕ್ ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ಲ, ಸೇಮ್ ಕಟ್ಟಿಂಗ್ ಮಾಡ್ಕೊಬಿಡ್ಬೇಕು. ಇದರಲ್ಲೇನು ವ್ಯತ್ಯಾಸ ಮಾಡ್ಕೋಬಾರ್ದು. ಇಲ್ಲಿ ಕಟ್ಟಿಂಗ್ ಮಾಡಿಕೊಂಡು ನೋಡಿ, ಇಲ್ಲಿ ಒಂದು ಮಾರ್ಕ್ ಮಾಡಿದ್ದೀವಲ್ಲ, ಈ ಡಾಟೆಲ್ಲ ಹಿಡಿತೀವಲ್ಲ, ಕೆಲವ್ರಿಗೆ ಏನಾಗುತ್ತೆ ಇಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಅದಕ್ಕೆ ಈ ಎಡ್ಜಿಗೆ ಒಂದು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಾಲು ಇಂಚ್ ಒಂದಲ್ಲ ಒಂದು ಎರಡು ಗೀಟಷ್ಟನ್ನ ಬಿಟ್ಕೊಂಡು ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಈಗ ನಾವು ಬ್ಯಾಕ್ ಅನ್ನೋದನ್ನ ತೆಗ್ದುಬಿಡೋಣ. ಇದ್ರದ್ದು ಕೆಲಸ ಆಯಿತು, ಆಯಿತಾ. ಇಲ್ಲಿ ನಾವು ಮಾರ್ಕ್ ಮಾಡಿದ್ದೀವಿ.
ಒಂದೊಂದು ಸರಿ ನೋಡ್ಕೋಬೇಕು, ಸ್ಟ್ರೇಟ್ ಇಲ್ಲ ಅಂದರೆ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನು ಕಟ್ ಮಾಡ್ಕೋಬೇಕು. ಇದು ಕಟ್ಟಿಂಗಲ್ಲಿ ಹೋಗುತ್ತೆ. ಇವಾಗ 2 ಇಂಚ್ ತೊಗೊಂಡಿದ್ದೀವಲ್ಲ, ಸ್ವಲ್ಪ ಡೌನ್ಗೆ 2 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಕಟ್ಟಿಂಗ್ ಮಾಡುವಂಥದ್ದು. ಟೇಪ್ ಏನು ಯೂಸ್ ಮಾಡ್ದಿರ ಕೂಡ ನೀವು ಕಟ್ಟಿಂಗ್ ಅದು ತುಂಬ ಮೆಜರ್ಮೆಂಟ್ನ ನೋಡಿ ನೋಡಿ ಕಟ್ಟಿಂಗ್ ಮಾಡುವಂಥದ್ದು ಏನಿರಲ್ಲ, ಆ ಥರ ಈ ಕಟ್ಟಿಂಗ್ನ ನಾನು ತೋರಿಸ್ತಾ ಇದ್ದೀನಿ. ಇದಾದಮೇಲೆ ನೋಡಿ, ನಾವಿಲ್ಲಿ ಮಾರ್ಕ್ ಮಾಡಿದ್ವಲ್ಲ, ಒಂದು ಪಾಯಿಂಟ್ ಈ ಕಡೆ ಮಾರ್ಕ್ ಮಾಡಿಕೊಂಡು ಮ್ಯಾಚ್ ಮಾಡ್ಕೋಬೇಕು. ಯಾವಾಗಲೂ ಫ್ರಂಟಿಗೆ ಒಂದು ಪಾಯಿಂಟ್ ಆ ಕಡೆ ಮಾಡಿಕೊಂಡ್ರೆ ಇಲ್ಲಿ ಡಾಟ್ ಹಿಡಿದಾಗ ಈ ಪಾಯಿಂಟ್ ಇಲ್ಲಿ ಬ್ಯಾಕು ಫ್ರಂಟ್ ಅಟ್ಯಾಚ್ ಮಾಡುವಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಆಯ್ತಲ್ಲ. ಈಗ ನೆಕ್ಸ್ಟು ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರದ್ದು ಇದು ನೋಡ್ಕೋಬೇಕು, ಎಷ್ಟು ಬೇಕಾಗುತ್ತೆ ಅಂತ ಒಂದ್ಸರಿ ನೋಡ್ಕೋಬೇಕು. ನೋಡಿ, ಹಿಂಗಿಂದನಾದರೂ ನೋಡ್ಕೊಳ್ಳಿ, 6.5, ಈ ಥರ ನೋಡಿಕೊಂಡ್ರೆ 5.5. ನೀವು ಈ ಪಾಯಿಂಟ್ ಇಟ್ಕೊಂಡು ನೋಡಿ, ಇಲ್ಲಿ 6.5ಗೆ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡಾಗ ಮೇಲಿಂದ ಚೆಕ್ ಮಾಡಿಕೊಂಡ್ರೆ 6 ಇಂಚ್ ಬರ್ತಾಯಿದೆ. ನಾವು ಈಗ ಒಂದು ಶೇಪ್ನ ಹಾಕ್ಕೊಳ್ಳಿ. ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ 6 ಇಂಚ್ ಬೇಕೇ ಬೇಕು ಡೀಪು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು, ಈ ಬ್ಲೌಸ್ನ ಇಟ್ಕೋಬೇಕು. ಈ ಬ್ಲೌಸ್ ಇಟ್ಕೊಂಡು ನೋಡಿ, ಈ ಉಕ್ಸ್ಪಟ್ಟಿ ಎಷ್ಟಿದೆ ಅಂತ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿದೆಯಾ ಅಂತ ಒಂದು ಚೆಕ್ ಮಾಡ್ಕೊಳ್ಳಿ. ನಾನು ಈ ಬ್ಲೌಸ್ ಚೇಂಜ್ ಮಾಡ್ತಾಯಿದ್ದೀನಿ. ಫ್ರಂಟ್ ಪಟ್ಟಿದ ಫ್ಲಾಟ್ ಇದೆ, ಹಂಗಾಗಿ ಈ ಚೆಸ್ಟ್ ಮೆಜರ್ಮೆಂಟ್ ಇದೆಯಲ್ಲ, ಇಲ್ಲಿ ಈ ಭಾಗ ತುಂಬ ಟೈಟ್ ಬರ್ತಾಯಿದೆ ಅವ್ರಿಗೆ, ಈ ಭಾಗ ಟೈಟ್ ಬರ್ತಾಯಿದೆ, ಅದಕ್ಕೋಸ್ಕರ ಇದನ್ನು ನಾನು ಚೇಂಜ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕರೆಕ್ಟ್ ಇಲ್ಲ, ಎಲ್ಲ ಸಮ ಸಮ ಇರೋದ್ರಿಂದ ಫ್ಲಾಟ್ ಬರ್ತಾಯಿದೆ, ಶೇಪ್ ಕುತ್ಕೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇಲ್ಲಿಂದ ನಾನು 3.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ಗೆ ಅಂತ 1.25 ಇಂಚನ್ನ ತೊಗೊಂಡಿದ್ದೀನಿ, 1.25 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿಂದ 3.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತೀನಿ, ಓಕೆನಾ. ಈ ಸ್ಟ್ರೇಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಬ್ಲೌಸ್ ಮೆಜರ್ಮೆಂಟ್ ಇದೆಯಲ್ಲ, ಇಲ್ಲಿ ನಾವು ಏನು ಮಾರ್ಕ್ ಮಾಡಬೇಕು ಅದನ್ನು ಇಲ್ಲಿಗೆ ನಾನು ಇಲ್ಲಿ ಕಟ್ ಮಾಡ್ತೀನಲ್ಲ, ಅದಕ್ಕೆ ಇಲ್ಲಿಂದ ನಾನು ನೋಡಿ 2.25 ಇಂಚ್ಗೆ ಈ ಥರ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 2.25 ಇಂಚ್, 2.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿ ಒಂದ್ಸರಿ ನಿಮಗೆ ತೋರಿಸ್ತೀನಿ ಇದು ಯಾಕೆ ನಮಗೆ ಟೈಟ್ ಬಂದಿದೆ ಅಂತ. ನೋಡಿ, 9 ಇದೆ, ಬೆಲ್ಟು ಎಲ್ಲನೂ ಸೇರಿ ನಮಗೆ 12.75 ಇದೆ. ಟೋಟಲಾಗಿ ನಮಗೆ 12.75 ಇದೆ. 12 ಇಲ್ಲಿ ಬರಿತೀನಿ, 12.75 ಇದೆ. ನಾವು ಬ್ಯಾಕ್ ಲೆಂತ್ ತೊಗೊಂಡಿರೋದೆಷ್ಟು, 13.75 ತೊಗೊಂಡಿದ್ದೀವಿ. ಒಂದ್ಸರಿ ಸ್ಟಿಚಿಂಗ್ ಎಲ್ಲ ಬಿಟ್ಟು ತೋರಿಸ್ತೀನಿ. 13.25 ತೊಗೊಂಡಿದ್ದೀವಿ. 13.25 ಇಲ್ದು ಬೆಲ್ಟನ್ನು ಸೇರಿಸಿ 12.75 ಇರೋದ್ರಿಂದ ಇದು ರಾಂಗ್ ಬಂದಿದೆ, ಓಕೆನಾ. ಇಲ್ಲಿಂದ ನಾನು 10ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 10ಕ್ಕೊಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ 3ಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಸೆಂಟ್ರು ಡಾಟ್ ಹಾಕಿದ್ದೀವಲ್ಲ, ಈ ಕಡೆ 1 ಇಂಚು, ಈ ಕಡೆ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಯಾಕಂದರೆ ಇವ್ರದ್ದು ತುಂಬ ಚೆಸ್ಟು ಶೇಪೇ ಇಲ್ಲ ಮತ್ತು ಕುತ್ಕೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ ಅವರು. ಅದಕ್ಕೋಸ್ಕರ ಈ ಬ್ಲೌಸ್ದು ನಿಮಗೆ ಡಿಫ್ರೆಂಟ್ ಇದು ಏನು ಚೇಂಜಸ್ ಮಾಡಬೇಕನ್ನೋದನ್ನು ಪರ್ಫೆಕ್ಟಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ಇವಾಗ ಇಷ್ಟ ಆಯ್ತಲ್ಲ, ಇಲ್ಲಾದಮೇಲೆ ನೋಡಿ ಈಗ ಕಟಿಂಗ್ ಮಾಡ್ಕೊಂಬಿಡೋಣ. ಯಾರಿಗೆ ಬ್ಲೌಸು ಶೇಪು ಕುತ್ಕೊಳ್ತಾ ಇಲ್ಲ ಅಂತ ಅಂತಾರೆ, ಆಗ ನಾವು ಚೇಂಜ್ನ ಮಾಡ್ಕೋಬೇಕು, ಓಕೆನಾ. ಇವಾಗ ಇಲ್ಲೇ ಇದೆ, ನಾನು ತೋರಿಸ್ತೀನಿ ಬೆಲ್ಟ್ದು. ನೋಡಿ, ಬೆಲ್ಟ್ಗೆ ನಾನು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೆ. ಅಂದರೆ ಈ ಬ್ಯಾಕ್ ಇದೆಯಲ್ಲ ನೋಡಿ, ಈ ಬ್ಯಾಕ್ಗೆ ಇಲ್ಲಿ ಸ್ಟ್ರೇಟಾಗಿ ನಾನು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೆ, ಓಕೆನಾ. ಈಗ ನಾವು ಬೆಲ್ಟ್ನ ಹೇಗೆ ಇಳಿಸ್ಕೋಬೇಕು ಅಂತ ತೋರಿಸ್ತೀನಿ. ಇದು ಬ್ಯಾಕ್ ಮೆಜರ್ಮೆಂಟಲ್ಲೇ ಇದ್ದಿದ್ದು ಬ್ಲೌಸಲ್ಲಿ ಇಷ್ಟಿದ್ದಿದ್ದು. ನಮಗಿಲ್ಲಿ ಎಷ್ಟು ಸಿಗ್ತಾ ಇದೆ ಅಂದರೆ ಸೆಂಟರಲ್ಲಿ ನಮಗೆ ಬಂದು 1 ಇಂಚ್ ಸಿಗ್ತಾ ಇದೆ. ನಾವು ಅದಕ್ಕೆ ಏನು ಮಾಡ್ಕೋಬೇಕು ನೋಡಿ, ಹೇಗಿದೆ ನೋಡಿ ತೋರಿಸ್ತೀನಿ. ಇದು ಲೈನಿಂಗ್ ಆಚೆ ಬಂದಿದೆ, 1.25 ಇಂಚಿದೆ, 1.25 ಇಂಚಿದೆ. ಇಲ್ಲಿ ನೋಡಿದ್ರೆ 2 ಇಂಚಿದೆ, ಇಲ್ಲಿ ನೋಡಿದ್ರೆ 1 ಇಂಚು 1 ಗೀಟಿದೆ. ಅದಕ್ಕೆ ಇದು ರಾಂಗ್ ಆಗಿದೆ, ಶೇಪ್ ಕುತ್ಕೋತಾ ಇಲ್ಲ. ಈಗ ನಾವೇನು ಮಾಡೋದು ನೋಡಿ, ಇಲ್ಲಿ ಒಂದು ಸ್ವಲ್ಪ ಸ್ಟ್ರೇಟಾಗಿ ಕಟ್ಟಿಂಗ್ ಮಾಡ್ಕೊಳ್ತೀನಿ. ಸ್ಟ್ರೇಟಾಗಿ ಕಟ್ಟಿಂಗ್ ಮಾಡಿಕೊಂಡು ಇಲ್ಲಿ ನಾನು 3 ಇಂಚಿಗೆ ಇಲ್ಲಿ 2.75 ಇಂಚಿಗೆ ಸ್ಟ್ರೇಟ್ ಲೈನ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿಂದ 1.75 ಇಂಚನ್ನ ಇಳಿಸ್ಕೊಂಡಿದ್ದೀನಿ. 1.75 ಇಂಚನ್ನ ಕೆಳಗಡೆ ಡೌನಿಂಗ್ ತೊಗೊಂಡಿದ್ದೀನಿ. ಡೌನ್ ತೊಗೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕ್ತೀನಿ ಈ ಥರ ಬೆಲ್ಟ್. ಕೆಲವ್ರಿಗೆ ಈ ಥರ ಕಟ್ಟಿಂಗ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಆಗಿದೆ. ಒಂದೊಂದು ಬ್ಲೌಸಲ್ಲೂ ಡಿಫ್ರೆನ್ಸ್ ಬರೋದ್ರಿಂದ ಇಲ್ಲಿ ನೋಡಿ, ಇವಾಗ ಅರ್ಧ ಇಂಚು ಸ್ಟಿಚಿಂಗಿಗೆ ಬಿಟ್ಕೊಳ್ತಿದ್ದೀನಿ. ಇವಾಗ ನಾವು ಇಲ್ಲಿ ನೋಡ್ಕೋಬೇಕು, ಇಲ್ಲಿ ಮಾರ್ಕ್ ಮಾಡಿದ್ದೀವಿ ನೋಡಿ, ನಾವೆಷ್ಟು ತಗೊಂಡಿದ್ದೀವಿ ಅಂತ. 2.5 ಇಂಚಿಗೆ ನಾವು ಬ್ಲೌಸ್ದು ಶೇಪ್ ತಗೊಂಡಿದ್ದೀವಲ್ಲ, ಈಗ ಇಲ್ಲಿಂದ ಇಲ್ಲಿ ಸ್ಟಿಚಿಂಗಿಗೆ ಬಿಟ್ಬಿಟ್ಟು 2.5 ಇಂಚು ಈ ಥರ ಒಂದು 1/4 ಇಂಚು ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ 3.5ಗೆ ತಗೊಳ್ತಾ ಇದ್ದೀನಿ ನಾನು. 3.5ಗೆ ತಗೊಂಡು ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಹತ್ರ ನಾನು ಕಾಲು ಇಂಚು ಡೌನ್ನ ಮಾಡ್ಕೊಳ್ತಾ ಇದ್ದೀನಿ ಶೇಪ್ಗೋಸ್ಕರ. ಶೇಪ್ಗೋಸ್ಕರ ಕಾಲು ಇಂಚನ್ನ ಡೌನ್ ಮಾಡಿಕೊಂಡು ಈ ಥರ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಇದನ್ನು 1.75 ಇಳಿಸ್ಕೊಂಡಿದ್ದೀವಲ್ಲ, 1.5 ಕೂಡ ನೀವು ಇಳಿಸ್ಕೊಂಡು ಇದನ್ನೇ ಸ್ವಲ್ಪ ಮೇಲೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ರು ನೀವು ಮಾಡಿಕೊಂಡ್ರಿ ಅಂದರೆ ಸ್ವಲ್ಪ ನಿಮಗೆ ಹೆಚ್ಚು ಕಮ್ಮಿ ಆದಾಗ ಆರಾಮಾಗಿ ಟ್ರಿಮ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಇದನ್ನು ಡೌನ್ ಇಳಿಸ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ಈ ಥರ ಕಟಿಂಗ್ ಮಾಡ್ಕೊಳ್ಳೋಣ. ಕಟಿಂಗ್ ಮಾಡ್ಕೊಂಡಾದಮೇಲೆ ಇಲ್ಲಿ ಸ್ವಲ್ಪ ಕ್ರಾಸಾಗಿ ಕಾಲು ಇಂಚನ್ನ ಕ್ರಾಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಒಂಚೂರು ಕ್ರಾಸ್ ಮಾಡ್ಕೊಳ್ಳಿ, ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ನೋಡಿ, ಈ ಬ್ಯಾಕ್ ಇದೆಯಲ್ಲ, ಈ ಬ್ಯಾಕನ್ನ ಇಲ್ಲಿ ಇಟ್ಕೊಳ್ಳಿ. ನಾನಿದು ಫಸ್ಟಿಗೆ ನಾನಿಲ್ಲಿ ಶೇಪ್ ಮಾರ್ಕ್ ಮಾಡಿದ್ನಲ್ಲ, ತುಂಬ ಉದ್ದ ಇದೆ, ಚೆನ್ನಾಗಿ ಕಾಣಿಸಲ್ಲ ಅಂತ, ಅದಕ್ಕೋಸ್ಕರ ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಶೇಪ್ ತೊಗೊಂಡಿದ್ದೀನಿ. ಓಕೆ, ಇದಾದಮೇಲೆ ಈಗ ಇವೆರಡೂ ಸಮ ಇಟ್ಕೋಬೇಕು. ಇವೆರಡೂ ಸಮ ಇಟ್ಕೊಂಡು ಇಲ್ಲಿ ಬೆಲ್ಟನ್ನು ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡಾದಮೇಲೆ ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ. ಹಂಗಾಗಿ ಇದು ನಮಗೆ ಎಕ್ಸ್ಟ್ರಾ ಬರ್ತಾಯಿದೆ, ಅದನ್ನು ನಾವು ಸ್ವಲ್ಪ ಟ್ರಿಮ್ ಮಾಡ್ಕೋಬೇಕು. ಈ ಥರ ಟ್ರಿಮ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಈ ಬೆಲ್ಟ್ ಶೇಪ್ ಅನ್ನೋದು ಬರುತ್ತೆ. ಈ ಬೆಲ್ಟ್ ಶೇಪ್ ಬಂದೇ ಬರುತ್ತೆ. ಈ ಥರ ಮೆಥಡಲ್ಲಿ ನೀವು ಫಾಲೋ ಮಾಡಿ ಕಟಿಂಗ್ ಮಾಡಿ. ಇದ್ರದ್ದು ಸಪ್ರೇಟ್ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ನಾನು ಯಾವ್ಯಾವ ಥರ ಬ್ಲೌಸ್ಗಳಿಗೆ ಯಾವ್ಯಾವ ಥರ ತೊಗೊಳ್ತೀನಿ ಅಂತ ಒಂದು 4-5 ಬ್ಲೌಸ್ಗಳನ್ನ ಇಟ್ಕೊಂಡು ನಾನು ನಿಮಗೆ ಇವು ಬೇರೆ ಬೇರೆ ಶೇಪ್ ಇರೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇವಾಗ ಇದನ್ನು ಜಾಯಿಂಟ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವೇನು ಮಾಡಿ, ಇದನ್ನೆಲ್ಲ ಆಮೇಲೆ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ, ಇನ್ನೂ ನಿಮಗೆ ಪರ್ಫೆಕ್ಟಾಗಿ ಐಡಿಯಾಸ್ ಬರುತ್ತೆ. ಇಲ್ಲಾಂದರೆ ನೀವು ಇವಾಗಲೇ ಕಟಿಂಗ್ನ ಮಾಡ್ಕೋಬೋದು. ಇಲ್ಲಿಂದ ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗ್ನ ನಿಧಾನವಾಗಿ ಮಾಡುವಂಥ ವಿಧಾನ ಇದು. ನೋಡಿ, ಈಸಿಯಾಗಿದೆ. ಈಸಿಯಾಗಿ ನಾವು ಬ್ಲೌಸ್ ಕಟ್ಟಿಂಗ್ ಅನ್ನೋದನ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ತುಂಬ ವೀಡಿಯೋಸ್ ಹಾಕಿದ್ದೀನಿ, ನೀವು ಯಾವ್ಯಾವ ಸೈಜ್ದು ಬೇಕಂದರೆ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ನಾನು ಯಾವುದೇ ಲಿಂಕ್ ಎಲ್ಲ ಏನು ಕೊಟ್ಟಿಲ್ಲ, ಏನು ಚೇಂಜಸ್ ಬರುತ್ತೆ ಅದನ್ನು ಅವಾಗವಾಗಲೇ ಕಟ್ಟಿಂಗ್ ಮಾಡಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಯಾಕಂದರೆ ಸ್ಟಿಚಿಂಗ್ ಮಾಡುವಾಗ ನಾವು ಇಂಪ್ರೂವ್ಮೆಂಟ್ನ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ. Thank you friends.
ಆಯಿತಾ?